ನಮಸ್ತೆ friends, welcome back to my channel. ಈಗ gruhalakshmi yojana ಯ ಜೊತೆಯಲ್ಲಿ ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಏನು ಜಮಾ ಆಗ್ತಾಯಿತ್ತು, ಅದರ ಜೊತೆಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಕೂಡ ನಿಮಗೆ ಜಮಾ ಆಗುತ್ತೆ. ಈ ಕೆಲವು ಮಹಿಳೆಯರಿಗೆ, ಓಕೆನಾ, ಸಾವಿರದ ಇನ್ನೂರು ರೂಪಾಯಿ ಯಾರಿಗೆ ಜಮಾ ಆಗುತ್ತೆ ಮತ್ತು ಎರಡು ಸಾವಿರ ಜೊತೆಗೆ ಇನ್ನೂ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ ಯಾವ ಮಹಿಳೆಯರಿಗೆ, ಏನು ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ಸ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ. ಈಗ ನೀವು ಆಲ್ರೆಡಿ ಹತ್ತು ಕಂತಿನ gruhalakshmi yojane ಹಣವನ್ನು ಪಡೆದುಕೊಂಡಿದ್ದೀರಾ. ಸುಮಾರು ಇಪ್ಪತ್ತು ಸಾವಿರ ರೂಪಾಯಿಯನ್ನು ಈಗ ಆಲ್ರೆಡಿ ಪಡೆದುಕೊಂಡಿದ್ದೀರಾ. ಹನ್ನೊಂದನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಹನ್ನೊಂದನೇ ಕಂತು ಬಗ್ಗೆ ಹೇಳಬೇಕು ಅಂದರೆ, ಈಗ ಎಲೆಕ್ಷನ್ ಮುಗಿದ ನಂತರ, ಚುನಾವಣೆ ಫಲಿತಾಂಶ ಮುಗಿದ ನಂತರ ನಿಮಗೆ ಅನ್ನಭಾಗ್ಯ ಹಣ ಆಗಿರ್ಬೋದು, ಹನ್ನೊಂದನೇ ಕಂತಿನ gruhalakshmi ಹಣ ಆಗಿರ್ಬೋದು, ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಕೂಡ ಆಗಿರ್ಬೋದು, ಯುವ ನಿಧಿ ಯೋಜನೆ ಹಣ ಆಗಿರ್ಬೋದು, ಎಲ್ಲವೂ ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡ್ತಾರೆ. ಮತ್ತು ಆಮೇಲೆ ಹೊಸ ಹೊಸ ಯೋಜನೆಗಳು ಕೂಡ ಶುರು ಮಾಡೋ ಶುರು ಮಾಡ್ತಾರೆ. ಆಮೇಲೆ ನಿಮಗೆ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಸಲ್ಲಿಸಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ, ಓಕೆನಾ. ಬಟ್ ಆದರೆ ಹೇಗೆ ಯಾರಿಗೆ ಬರುತ್ತೆ ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ ಜೊ ಎರಡು ಸಾವಿರ ರೂಪಾಯಿ ಜೊತೆಯಲ್ಲಿ ನಿಮಗೆ ಪ್ಲಸ್ ಸಾವಿರದ ಇನ್ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬರಬೇಕು ಅಂದರೆ, ಯಾವುದೇ ನಿಮಗೆ ಯಾವುದೇ ಪಿಂಚಣಿ ಯೋಜನೆ ಹಣ ಆಗಲಿ, ಯಾವ ಕಾರಣಕ್ಕೂ ಕೂಡ ನಿಮಗೆ gruhalakshmi ಹಣ ಬರ್ತಾ ಇದೆ ಅಂದರೆ ಅದು ಬರಲ್ಲ ಅಂತೇನಿಲ್ಲ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಖಂಡಿತವಾಗ್ಲೂ gruhalakshmi ಹಣದ ಜೊತೆಗೆ ಅದನ್ನು ತೊಗೊತಾ ಇದ್ದೀರಾ ಅಂದರೆ ಇದು ಕೂಡ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ನಿಮಗೆ ಎರಡು ಯೋಜನೆಗಳ ಬಗ್ಗೆ ಹೇಳ್ತೀನಿ. ನಿಮಗೆ ಮೊನ್ನೆ ಶಾರ್ಟಾಗಿ ಹೇಳಿದ್ದೆ, ಇವತ್ತು ಕೂಡ ಹೇಳ್ತೀನಿ. ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳೇನಪ್ಪ ಅಂದರೆ, ನಿವಾಸಿ ದೃಢೀಕರಣ ಪತ್ರ ಬೇಕು, ಅಂದರೆ ವಾಸಸ್ಥಳ ದೃಢೀಕರಣ ಪತ್ರ ಕೊಡಬೇಕು, ವಯಸ್ಸಿನ ದೃಢೀಕರಣ ದಾಖಲೆಯನ್ನು ಸಲ್ಲಿಸಬೇಕು, ಬ್ಯಾಂಕ್ ಖಾತೆ ವಿವರವನ್ನು ಸಲ್ಲಿಸಬೇಕು, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪಡಿತರ ಚೀಟಿ, ಓಕೆನಾ. ನೀವು ಪಡಿತರ ಚೀಟಿಯನ್ನು ಬಿ ಪಿ ಎಲ್ ಕಾರ್ಡನ್ನು ಕೊಡಬೇಕಾಗತ್ತೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಈ ಒಂದು ಯೋಜನೆ ಅನ್ವಯಿಸುತ್ತೆ. ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಈ ಯೋಜನೆಯಡಿ ನಿಮಗೆ ಆದಾಯ ಬಂದ್ಬಿಟ್ಟು ಮಾ ಅರ್ಹತಾ ಮಾನದಂಡಗಳನ್ನು ಹೇಳ್ತಾ ಹೋಗ್ತೀನಿ. ಪತಿ ಪತ್ನಿಯ ಆದಾಯ ಬಂದ್ಬಿಟ್ಟು ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು ವಾರ್ಷಿಕ ಆದಾಯ. ಆಮೇಲೆ ಫಲಾನು ಫಲಾನುಭವಿಗಳ ಠೇವಣಿ ಬಂದ್ಬಿಟ್ಟು ಹತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಓಕೆನಾ. ಠೇವಣಿ ಅಂದರೆ ಡೆಪಾಸಿಟ್ ನಿಮಗೆ ಹತ್ತು ಸಾವಿರಕ್ಕಿಂತ ಕಡಿಮೆ ಇಟ್ಟಿರಬೇಕು. ಫಲಾನುಭವಿಗಳಿಗೆ ಗಂಡು ಮಕ್ಕಳು ಇದ್ದರೂ ಸಹ ಅವರು ಪೋಷಣೆ ಮಾಡದಿದ್ದಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಷ್ಟು ದಾಖಲೆಗಳಾಯಿತು, ಅರ್ಹತಾ ಮಾನದಂಡಗಳಾಯಿತು. ಇನ್ನು ಯಾರ್ಯಾರಿಗೆ ಬರುತ್ತಪ್ಪ ಅಂತ ಅಂದರೆ, ಅರ್ಜಿ ಸಲ್ಲಿಸೋದು ಎಲ್ಲಿ ಸಲ್ಲಿಸಬೇಕು ಅಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರ, ಸಿ ಎಸ್ ಸಿ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸಣ್ಣ ರೈತರಿಗೆ ಬರುತ್ತೆ, ಅತಿ ಸಣ್ಣ ರೈತರಿಗೆ ಬರುತ್ತೆ, ಕೃಷಿ ಕಾರ್ಮಿಕರಿಗೆ ಬರುತ್ತೆ, ನೇಕಾರರಿಗೆ ಬರುತ್ತೆ, ಮೀನುಗಾರರಿಗೆ ಬರುತ್ತೆ, ಅಸಂಘಟಿತ ವಲಯದ ಕಾರ್ಮಿಕರು. ಆದರೆ ಈ Regulation of Employment and Conditions of Service Act nineteen ninety six ಅಂಡರಾಗಿ ಬರೋರಿಗೆ ಇದು ಅನ್ವಯ ಆಗೋದಿಲ್ಲ. ಇದಾಯಿತು, ಇದು ಸಾವಿರದ ಇನ್ನೂರು ರೂಪಾಯಿ ಆಯಿತು. ಎರಡು ಸಾವಿರದ ಜೊತೆಗೆ ಇನ್ನೂ ಎರಡು ಸಾವಿರ ರೂಪಾಯಿ ಹೇಗೆ ಬರುತ್ತೆ ಅಂತ ನೀವು ಕೇಳೋದಾದರೆ, ಆ್ಯಕ್ಚುಲಿ ರೈತರು ಆ್ಯಕ್ಚುಲಿ ರೈತರು ಕೆಲವೊಂದೊಂದು ಸಾಲಬಾಧೆಯಿಂದ, ಈಗ ರೈತರ ಜೀವನ ಹೇಗಪ್ಪ ಅಂದರೆ ನೀವು ನೋಡ್ಬೋದು, ಮಳೆ ಆಶ್ರಿತ. ಈಗ ಬೆಳೆ ಬೆಳೆ ಹಾಕಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆ ಬೆಳೆ ಬಿತ್ತನೆ ಬೀಜದ ಬೆಲೆ ಆಗಿರ್ಬೋದು, ಗೊಬ್ಬರ ಹಾಕಿರೋದಾಗಿರ್ಬೋದು, ಒಂದೇ ಒಂದು ದೊಡ್ಡ ಮಳೆ ಬಂತು ಅಂದರೆ ರೈತರ ಬೆಳೆ ಎಲ್ಲ ಹಾಳಾಗೋಗ್ಬಿಡುತ್ತೆ. ಓಕೆನಾ? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಕ್ಕಂಥದ್ದು ಅಕಾಲಿಕ ಮಳೆಯಿಂದಾಗಿ ಕೂಡ ರೈತರ ಬೆಳೆ ಹಾನಿಯಾಗುತ್ತೆ. ಇವರು ಲಕ್ಷಾಂತರ ರೂಪಾಯಿ ಹಾನಿಯಾಗಿದ್ದರೆ ಸರ್ಕಾರದಿಂದ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಕೊಡ್ತಾರೆ. ಬಟ್ ಅದು ಯಾವ ಮೂಲೆಗೂ ಆಗಲ್ಲ, ಅದು ಕೆಲವು ರೈತರುಗಳಿಗೆ ಸಿಗೋದೇ ಇಲ್ಲ. ಬಟ್ ಆದರೆ ಈ ಕೆಲ ಈ ರೀತಿಯಾಗೂ ಕೂಡ ರೈತರಿಗೆ ಅನ್ಯಾಯ ಆಗ್ತಾಯಿದೆ. ಆಮೇಲೆ ಕೆಲವೊಂದೊಂದು ಎಲ್ಲ ಅವರು ಗ್ರಾಚಾರಕ್ಕೆ ಅವ್ರು ಬೆಳೆದಾಗಲೇ ಏನೋ ಚೆನ್ನಾಗೇ ಬೆಳೆದ್ರು, ಅಕಾಲಿಕ ಮಳೆ ಆಗಲಿಲ್ಲ, ಅವರಿಗೆ ಚೆನ್ನಾಗೇ ಬೆಳೆ ಎಲ್ಲದಕ್ಕೂ ಕೂಡ ಅನುಕೂಲತೆ ಇತ್ತು ಅಂದರೂ ಒಂದೊಂದು ಸಮಯದಲ್ಲಿ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲ ಬೆಲೆ ಸಿಗಲ್ಲ, ಒಳ್ಳೆಯ ಬೆಲೆ ಸಿಗಲ್ಲ. ಓಕೆನಾ? ಅವರೇನು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಯಾವ್ದಾದ್ರು ಒಂದು ಬಂಡವಾಳ ಹೂಡಿಕೆ ಮಾಡಿದ್ದಾರೆ ಅಂದರೆ ಅವರಿಗೆ ಎರಡು ಲಕ್ಷ ಮೂರು ಲಕ್ಷ ಮತ್ತೆ ಲಾಸ್ ಆಗುವಂಥ ಪರಿಸ್ಥಿತಿ ಆಗಿದೆ. ಅಂಥ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ನೀವು ಯಾರೇ ರೈತರಾಗಿದ್ದರೂ ಒಂದಲ್ಲ ಒಂದು ಬೆಳೆ ನಿಮಗೆ ಭೂಮಿ ಕೈ ಹಿಡದೇ ಹಿಡಿಯುತ್ತೆ. ದಯವಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೋಬೇಡಿ. ಓಕೆನಾ? ಈ ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ರೈತರ ಪತ್ನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಮಾಶಾಸನವನ್ನು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಮಾಶಾಸನವನ್ನು ಸರ್ಕಾರ ಕೊಡ್ತಾ ಇದೆ. ಇವರು gruhalakshmi yojane ಗೆ ಅರ್ಜಿ ಹಾಕಿದರೂ ಕೂಡ ಅವರಿಗೂ ಕೂಡ ಸಿಗುತ್ತೆ. ಅದರಲ್ಲಿ ನಿಮಗೆ ಅವರಿಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು, ಅರ್ಹತಾ ಮಾನದಂಡ ಏನಪ್ಪ ಅಂದರೆ, ಕೃಷಿ ಇಲಾಖೆಯಿಂದ ರೈತ ಆತ್ಮಹತ್ಯೆ ಪ್ರಕರಣದಡಿ ಗುರುತಿಸಿ ಪರಿಹಾರ ಧನವನ್ನು ಪಡೆದಿರಬೇಕು. ಓಕೆನಾ? ರೈತರು ಈಗ ಬೆಳೆ ಯಾವುದೋ ಒಂದು ಹಾಳಾಗಿದೆ ಅಂಥೇಳಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಾಗ ಸರ್ಕಾರದಿಂದ ಪರಿಹಾರವನ್ನು ಘೋಷಣೆ ಮಾಡಿರ್ತಾರೆ. ಆ ಪರಿಹಾರವನ್ನು ಘೋಷಣೆ ಮಾಡಿರ್ತಕ್ಕಂಥ ಪರಿಹಾರವನ್ನು ಪಡೆದುಕೊಂಡಿರುವ ಗುರುತಿನ ಒಂದು ಗುರುತಿ ಪಡೆದುಕೊಂಡಿರಬೇಕು ಅಂತ ಪಡೆದುಕೊಂಡಿರೋಂಥ ರೈತರಿಗೆ ಕೃಷಿ ಇಲಾಖೆಯಿಂದ ರೈತರ ಆತ್ಮಹತ್ಯೆ ಪ್ರಕರಣದಡಿ ಗುರುತಿಸಿ ಪರಿಹಾರ ಧನ ಪಡೆದಿರಬೇಕು. ಆ ಆದೇಶ ಪ್ರತಿ ಏನು ಪಡೆದಿರ್ತಾರಲ್ಲ ಪರಿಹಾರ ಧನವನ್ನು, ಆ ಆದೇಶ ಪ್ರತಿಯನ್ನು ಅವರು ಹೊಂದಿರಬೇಕು. ಮತ್ತು ಇನ್ನು ಮಾಮೂಲಿಯಾಗಿ ಬ್ಯಾಂಕ್ ಅಕೌಂಟ್ ಇರಬೇಕಾಗತ್ತೆ, ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಇವರಿಗೆ ಕ ಜಮಾ ಮಾಡ್ತಾರೆ. ಅದರ ಜೊತೆಯಲ್ಲಿ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನೀವು ಕೇಳೋದಾದರೆ, ಜನಸ್ನೇಹಿ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಓಕೆನಾ? ಇನ್ನು ಇನ್ನೊಂದು ಈ gruhalakshmi yojane ಎರಡು ಸಾವಿರದೊಂದಿಗೆ ಎಂಟು ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಸಿಗುವಂತಹ ಯೋಜನೆ ಇದೆ. ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ನಾನು ಆದಷ್ಟು ಒಂದೇ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಮ ಸಪೋರ್ಟ್ ಬೇಕು. ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೂ ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಈಗ ಸಾಮ ಸಾಮಾಜಿಕ ಭದ್ರತೆ ಮತ್ತು ಹಾಗೂ ಪಿಂಚಣಿ ನಿರ್ದೇಶನಾಲಯದಿಂದ ಈ ಯೋಜನೆಗಳನ್ನು ಜಾರಿಗೆ ತಂದಿರುವಂಥದ್ದು. ಈ ಯೋಜನೆಯಡಿ ನಿಮಗೆ ಪ್ರತಿ ತಿಂಗಳು ಗೃ ಎರಡು ಸಾವಿರ ರೂಪಾಯಿ gruhalakshmi ಹಣದೊಂದಿಗೆ ಎಂಟುನೂರು ರೂಪಾಯಿ ಸಿಗುತ್ತೆ. ಯಾರಿಗಪ್ಪ ಅಂದರೆ ಇದು ನಿಮಗೆ ವಿಧವಾ ವೇತನ ಅಂತ ಹೇಳಿ ಕೊಡ್ತಾರೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ವಿಧವೆಯರಿಗೆ ವಾಸಸ್ಥಳ ದೃಢೀಕರಣ ಪತ್ರ ಮಾಡಿಸ್ಕೊಡ್ಬೇಕು, ವಯಸ್ಸಿನ ದೃಢೀಕರಣ ಪತ್ರ, ಬ್ಯಾಂಕ್ ಡೀಟೇಲ್ಸ್ ಕೊಡಬೇಕು, ಆಧಾರ್ ಸೀಡಿಂಗ್ ಆಗಿರಬೇಕು ಬ್ಯಾಂಕಿಗೆ, ಆಧಾರ್ ಕಾರ್ಡನ್ನು ಕೊಡಬೇಕಾಗತ್ತೆ. ಓಕೆನಾ? ಅರ್ಜಿಯನ್ನು ನೀವು ನಿಮ್ಮ ಹತ್ತಿರದ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮಾಮೂಲಿ ನಿಮಗೆ ಕಂಡೀಷನ್ನು ಮೂವತ್ತೆರಡು ಸಾವಿರ ರೂಪಾಯಿಗಿಂತ ವಾರ್ಷಿಕ ಆದಾಯ ಕಡಿಮೆ ಇರಬೇಕು. ಆಮೇಲೆ ಯಾವುದೇ ಒಂದು ಉದ್ಯೋಗದಲ್ಲಿ ಅವರು ತೊಡಗಿರಬಾರ್ದು. ಉದ್ಯೋಗದಲ್ಲಿ ಯಾವ ಉದ್ಯೋಗ ಸಿಗೋವರೆಗೂ ಕೂಡ ಈ ಒಂದು ಯೋಜನೆಯಲ್ಲಿ ನಿಮಗೆ ಪರಿಹಾರವನ್ನು ಕೊಡ್ತಾರೆ. ಹಾಗಾಗಿ ಇದರ ಜೊತೆಯಲ್ಲಿ ಮನಸ್ವಿನಿ ಯೋಜನೆ ಅಂತ ನಾನು ಇನ್ನೊಂದು ಹೇಳಿದ್ದೆ ನಿಮಗೆ. ಮನಸ್ವಿನಿ ಯೋಜನೆ ಅಂತ ಹೇಳಿ ಯಾರು ಇನ್ನೂ ಕೂಡ ವಿ ಮದುವೆನೇ ಆಗಿರಲ್ಲ ಅಂತಹ ಒಂದು ಮದುವೆ ಆಗಿರೋರಿಗೆ ಮತ್ತು ಮದುವೆ ಆಗಿಬಿಟ್ಟು ಡೈವರ್ಸ್ ಆಗಿರುತ್ತಲ್ಲ ಅಂಥವರಿಗೂ ಕೂಡ ಸರ್ಕಾರದಿಂದ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಬರುತ್ತೆ. ಅವರಿಗೆ ನಲವತ್ತು ವರ್ಷದಿಂದ ಅರವತ್ತ್ನಾಲ್ಕು ವರ್ಷದ ಒಳಗಿರಬೇಕು ಆ ಮಹಿಳೆಯರು. ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಅಂದರೆ ಅವ್ರೇನು ದುಡಿಮೆ ಮಾಡ್ತಿಲ್ಲ ಅಂದರೆ ಇನ್ಕಮ್ ಸರ್ಟಿಫಿಕೇಟನ್ನು ಮೂವತ್ತೆರಡು ಸಾವಿರ ರೂಪಾಯಿಗಿಂತ ಕಡಿಮೆ ಮಾಡಿಸಿದರೆ ಆಯಿತು. ಓಕೆನಾ? ಇನ್ನು ಯಾವುದೇ ರೀತಿಯ ಪಿಂಚಣಿ ಯೋಜನೆಯನ್ನು ಪಡ್ಕೊತಿರಬಾರ್ದು. ನಿಮಗೆ ಯಾವುದೇ ಪಿಂಚಣಿ ಯೋಜನೆ ಆಗಲಿ, ವಿಧವಾ ವೇತನ ಆಗಿರಲಿ, ಅಂಗವಿಕಲ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಯಾವುದೇ ವೇತನ ಆದರೂ ಒಂದನ್ನು ನೀವು ಪಡ್ಕೊತಾ ಇದ್ದೀರಾ ಅಂದರೆ ಇನ್ನೊಂದನ್ನು ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಓಕೆನಾ? ಈ ಮನಸ್ವಿನಿ ಯೋಜನೆಯಲ್ಲಿ ನಿಮಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಸಿಗುತ್ತೆ gruhalakshmi ಯೋಜನೆಯೊಂದಿಗೆ. ಓಕೆನಾ? ನಿಮ್ಮ ಹೆಸರು ಬಿ ಪಿ ಎಲ್ ಕಾರ್ಡಲ್ಲಿದೆ, ನೀವೇ ಬಿ ಬಿ ನಿಮ್ಮ ಮನೆ ಒಡತಿ ಅಂದರೆ ನಿಮ್ಮ ರೇಷನ್ ಕಾರ್ಡಿನ ಮನೆ ಒಡತಿ ನೀವೇ ಆಗಿದ್ದೀರಾ ಅಂದರೆ ನಿಮಗೂ ಕೂಡ ಈ ಯೋಜನೆಯೊಂದಿಗೆ ಇದು ಕೂಡ ಜಮಾ ಆಗುತ್ತೆ. ನಿಮಗೆ ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಇಲ್ಲದಿದ್ದಲ್ಲಿ ಆದಾಯ ಪ್ರಮಾಣ ಪತ್ರವನ್ನು ಒದಗಿಸ್ಬೋದು ಮನ ಮನಸ್ವಿನಿ ಯೋಜನೆಗೆ. ಇನ್ನೆಲ್ಲ ಮಾಮೂಲಿ ಬ್ಯಾಂಕ್ ವಿವರ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅಟಲ್ಜಿ ಜನಸ್ನೇಹಿ ಸಿ ಎಸ್ ಸಿ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅವಿವಾಹ ಅವಿವಾಹಿ ಅವಿವಾಹಿತ ಅಥವಾ ವಿವಾಹ ಆಗದೇ ಇರೋರು ಅಂಥೇಳಿ ಒಂದು ಡಿಕ್ಲರೇಷನನ್ನು ಕೊಡಬೇಕಾಗತ್ತೆ. ಓಕೆನಾ? ಸ್ವಯಂ ಘೋಷಿತ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಮತ್ತು ಇನ್ನು ವಯಸ್ಸಿನ ದೃಢೀಕರಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರವನ್ನು ನೀವು ಕೊಡಬೇಕಾಗತ್ತೆ. ಓಕೆನಾ? ಇಷ್ಟು ದಾಖಲಾತಿಗಳು ಕೊಟ್ಟರೆ ನಿಮಗೆ ಆಲ್ಮೋಸ್ಟ್ ಮೂರು ಯೋಜನೆಗಳ ಬಗ್ಗೆ gruhalakshmi ಯೋಜನೆಯೊಂದಿಗೆ ಯಾರ್ಯಾರು ಅರ್ಜಿ ಸಲ್ಲಿಸಿಲ್ಲ ದಯವಿಟ್ಟು ಸಲ್ಲಿಸಿ.